ರಸ್ತೆಯಲ್ಲಿ ಬೈಕ್ ನಿಲ್ಲಿಸಿದ್ದಕ್ಕೆ ರಕ್ತದ ಕೋಡಿ ಹರಿಸಿದ ಪುಂಡರು. ಒಂದೇ ಕುಟುಂಬದ ಆರು ಜನದ ಮೇಲೆ ಎಂಟು ಜನ ಪುಂಡರ ಅಟ್ಟಹಾಸ. ಗುಬ್ಬಿ ತಾಲೂಕಿನ ಅಮ್ಮನಘಟ್ಟ ಗ್ರಾಮದಲ್ಲಿ ಘಟನೆ. ಗುಬ್ಬಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಹೌದು, ರಸ್ತೆ ಬದಿ ಬೈಕ್ ನಿಲ್ಲಿಸಿದ ವಿಚಾರವನ್ನ ಮುಂದಿಟ್ಟು ಒಂದೇ ಕುಟುಂಬದ ಆರು ಮಂದಿಯ ಮೇಲೆ ಮತ್ತೊಂದು ಕುಟುಂಬದ ಎಂಟು ಮಂದಿ ಏಕಾಏಕಿ ಮಾರಕಾಸ್ತ್ರಗಳೊಂದಿಗೆ ಅಟ್ಯಾಕ್ ಮಾಡಿ ಆರು ಜನರ ತಲೆಗೆ ಹೊಡೆದು ರಕ್ತದ ಕೋಡಿ ಹರಿಸಿದ ಭೀಕರ ಘಟನೆ ಗುಬ್ಬಿ ತಾಲೂಕಿನ ಕಸಬಾ ಹೋಬಳಿ ಅಮ್ಮನಘಟ್ಟ ಗ್ರಾಮದಲ್ಲಿ ನಡೆದಿದೆ. ಅಮ್ಮನಘಟ್ಟ ಗ್ರಾಮದ ಮಾರುತಿನಗರ ಬಡಾವಣೆಯ ನಿವಾಸಿಗಳಾದ ಹನುಮಂತಯ್ಯ, ದಿಲೀಪ್, ಜಯಮ್ಮ, ವೆಂಕಟೇಶ್, ಜಯಮ್ಮ ಮತ್ತು ಪದ್ಮ ಈ ಆರು ಮಂದಿ ತೀವ್ರ ರಕ್ತಸ್ರಾವದಿಂದ ಗುಬ್ಬಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಪೈಕಿ ದಿಲೀಪ್ ಅವರ ಕೈಮೂಳೆ ಮುರಿತವಾಗಿದೆ. ಉಳಿದ ಐದು ಮಂದಿ ಅಸ್ವಸ್ಥರಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಸಂಜೆ ವೇಳೆ ದಿಲೀಪ್ ತನ್ನ ಬೈಕ್ನಲ್ಲಿ ಗುಬ್ಬಿಯಿಂದ ಬಂದು ಮನೆ ಮುಂದೆ ನಿಲ್ಲಿಸಿದ್ದ ವಿಚಾರಕ್ಕೆ ಏಕಾಏಕಿ ಅಶ್ಲೀಲ ಪದಗಳಿಂದ ಬೈಗುಳ ಆರಂಭಿಸಿ ಸ್ಥಳದಲ್ಲಿದ್ದ ದೊಣ್ಣೆಗಳು ಗುದ್ದಲಿ ಹಿಡಿದು ಅಟ್ಯಾಕ್ ಮಾಡಿದ್ರು. ಬೈಕ್ ತೆಗೆಯುವಷ್ಟರಲ್ಲಿ ಜಗಳ ತೆಗೆದು ಮಾರಣಾಂತಿಕವಾಗಿ ಹೊಡೆದಿದ್ದಾರೆ. ಹಳೆ ವೈಷಮ್ಯ ಹಿನ್ನೆಲೆ ಪೂರ್ವ ನಿಯೋಜಿತವಾಗಿ ಸಜ್ಜಾಗಿ ನಮ್ಮ ಮೇಲೆ ದಾಳಿ ಮಾಡಿದ್ದಾರೆ ಎಂದು ಗಾಯಾಳು ದಿಲೀಪ್ ನೇರ ಆರೋಪ ಮಾಡಿದ್ದಾರೆ. ಈ ಪ್ರಕರಣ ಸಂಬಂಧ ಗುಬ್ಬಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಗುಬ್ಬಿ ಸರ್ಕಾರಿ ಆಸ್ಪತ್ರೆಗೆ ಪೊಲೀಸರು ಭೇಟಿ ನೀಡಿ ಮುಂದಿನ ತನಿಖೆ ನಡೆಸಿದ್ದಾರೆ. ಹಲ್ಲೆ ಮಾಡಿದ ಯುವರಾಜ್, ಸಂಜಯ್, ಮಂಜಮ್ಮ, ರವೀಶ್, ಹೇಮಂತ್, ಶಾಂತರಾಜು, ಲಕ್ಷ್ಮಮ್ಮ, ಮೂಡಲಗಿರಿ ಇವರ ಮೇಲೆ ಪ್ರಕರಣ ದಾಖಲಿಸಿದ್ದು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಅಮ್ಮನಘಟ್ಟ ಗ್ರಾಮ, ಮಾರುತಿನಗರ. ನಿನ್ನೆ ಏನು ದಿಲೀಪ್ ಅಂತ, ದಿಲೀಪ್ ಕುಮಾರ್ ಎಚ್ ಅಂತ ಹೇಳಿ ಬೈಕ್ ನಿಲ್ಲಿಸಿದ್ದೆ.
ಜೋರಾಗಿ ಮಾತಾಡ್ತಾರೆ.
ಎಲ್ಲ ಹೋಗ್ಬಿಟ್ಟು ಬಂದು ಮನೆ ಕಾರ್ನಲ್ಲಿ ಬೈಕ್ ನಿಲ್ಲಿಸಿದ್ದೆ. ಮನೆ ಪಕ್ಕದಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಮಣ್ಣು ಹೊಡಿತಾ ಇದ್ದಾರೆ ಟ್ರ್ಯಾಕ್ಟರ್ನಲ್ಲಿ. ಜಸ್ಟು ಬೈಕ್ ಎತ್ಕೊಳೋ ವಿಚಾರಕ್ಕೆ ನೀನು ನಮ್ಮನ್ನು ಎತ್ಕೊಳ್ಳೋ ಬೈಕು ಅನ್ನೋ ಥರಕ್ಕೆಲ್ಲ ಬ್ಯಾಡ್ ಬ್ಯಾಡ್ ವಾಯ್ಸ್ ಎಲ್ಲ ಯೂಸ್ ಮಾಡೋದು, ಹಂಗೆಲ್ಲ ಮಾತಾಡಬೇಡಿ, ನನಗೆ ನಾರ್ಮಲಾಗಿ ಹೇಳಿ ಅರ್ಥ ಆಗೋ ಗಾಡಿ ತಗೋತೀನಿ ಅಂತ ನಾನು ಅಂದೆ. ಆದ್ರೂ ಏನು ಮಾಡಿದ್ರು ಅಂದರೆ ಇಮಿಡಿಯೇಟು ಹತ್ತಿಸ್ತೀನಿ, ನಾನು ಟ್ರ್ಯಾಕ್ಟರ್ ಹತ್ತಿಸ್ತೀನಿ ಅಂತೇಳಿ ಇಮಿಡಿಯೇಟ್ ಟ್ರ್ಯಾಕ್ಟರ್ ಸ್ಟಾರ್ಟ್ ಮಾಡಿಕೊಟ್ರು. ನನ್ನ ಬೈಕ್ ಮೇಲೆ ಹತ್ಸೋದಕ್ಕೆ. ನನ್ನ ಗಾಡಿ ಇನ್ಶೂರೆನ್ಸ್ ಇದೆ, ನಾನು ಕ್ಲೈಮ್ ಮಾಡ್ಕೊತೀನಿ, ಹಚ್ಚಿ ಆಯಿತು ಅಂತ ಅಂದೆ. ಇಮಿಡಿಯೇಟ್ ಹೋಗಿ ಹಂಗೆ ಅಂತಿದ್ದಂಗೆ ಹೋಗಿ ದೊಡ್ಡ ದೊಣ್ಣೆ, ಕೋಲು ಮತ್ತು ಗುದ್ಲಿ ಸಲಾಕೆಗಳು, ಕಬ್ಬಿಣದ ರಾಡು ಇಷ್ಟನ್ನು ತೊಗೊಂಡ್ಬಂದು ಇಮಿಡಿಯೇಟ್ ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು. ನಿಮ್ಗೆ ವಿಡಿಯೋ ಫುಟೇಜಸ್ ಕೊಡ್ತೀನಿ, ನನ್ನ ಹತ್ರ ಇದೆ ಅದೆಲ್ಲ, ಹೆಂಗೆ ಹೊಡೆದಿದ್ದಾರೆ ಅಂತೇಳಿ ಅಟ್ಯಾಕ್ ಮಾಡಿದ್ರು. ಇವ್ರು ನಮ್ಮನ್ನು ಅಜ್ಜಿ ಮತ್ತು ನಮ್ಮ ಮಾವನ ಮಕ್ಕಳು ಇವಳು ನನ್ನ ಬಿಡಿಸ್ಕೊಳಕ್ಕೆ ಬಂದು ಇವಳು ಬಟ್ಟೆ ಎಲ್ಲ ಎಳೆದು ಎಳೆದಾಡ್ಬಿಟ್ಟು ಇವಳಿಗೆ ರಾಡಲ್ಲಿ ಹೊಡೆದ್ರು ತಲೆಗೆ. ಇವಳಿಗೆ 5 ಸ್ಟಿಚ್ ಹಾಕಿದ್ದಾರೆ. ಪ್ರತಿಯೊಬ್ಬರಿಗೂ 7 5 ಹಿಂಗೆ ಈ ಥರ ಸ್ಟಿಚ್ ಹಾಕಿದ್ದಾರೆ ಪ್ರತಿಯೊಬ್ಬರಿಗೂ. ನನಗೆ ಇಲ್ಲಿ ಎಡಗೈಗೆ ಇದಾಗಿದೆ, ಫ್ರ್ಯಾಕ್ಚರ್ ಆಗಿದೆ ಇದು ಆ್ಯಕ್ಚುಲಿ. ಮತ್ತು ಬೆನ್ನಿಗೆಲ್ಲ ಹೊಡೆದಿದ್ದಾರೆ. ನಿಮಗೆ ಬೇಕಾದ್ರೆ ಫುಟೇಜ್ ಬೆನ್ನಿಗೆಲ್ಲ ತೋರಿಸ್ತೀನಿ.
ಗಲಾಟೆ
ಫುಟೇಜಸ್ ಎಲ್ಲ ಕೊಡ್ತೀನಿ ನಾನು ನಿಮ್ಗೆ ಏನೇನು ಮಾಡಿದ್ದಾರೆ ಅಂತೇಳಿ. ಟೋಟಲ್ ಆಗಿ ಅಲ್ಲಿಗೆ ಯುವರಾಜು ಮತ್ತು ಶಾಂತರಾಜು, ರವೀಶು, ಆಮೇಲೆ ಮಂಜುಳಾ, ಇನ್ನೊಬ್ಬರು ರವೀಶ್ ಅವನ ಹೆಂಡತಿ ಮಂಜುಳಾ ಮತ್ತು ಹೇಮಂತ್ ಅಂತೇಳಿ ಇಷ್ಟು, ಸಂಜಯ್ ಅವ್ರ ಮಗ ಸಂಜಯ್, ಶಾಂತರಾಜು ಮತ್ತು ಹೇಮಂತು ಮತ್ತು ಕರ್ಬಸಮ್ಮ ಮತ್ತು ಅವರ ಮುರಳಿಗಿರ ಇವರೆಲ್ಲ ಅಲ್ಲಿ ನೋಡ್ತಾ ಇದ್ರು. ಮತ್ತು ಇನ್ನೊಬ್ರು ಕೆಲವೊಬ್ರು ಬೇಡದಿರೋರೆಲ್ಲ ನೋಡ್ಕೊಂಡು ನಿಂತಿದ್ರು, ಬಟ್ ಯಾರು ಬಿಡ್ಸಕ್ಕೆ ಬರಲಿಲ್ಲ. ಅಷ್ಟೆಲ್ಲ ಮಾರಣಾಂತಿಕ ಅಲ್ಲೇ ಆಗ್ತಾ ಇದ್ರು. ನಮ್ಮ ಮೇಲೆ ಬ್ಲಡ್ ಬರ್ತಾ ಇದ್ರು, ತಲೆ ಎಲ್ಲ ಬ್ಲಡ್ ಬರ್ತಾ ಇದ್ರು, ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ರು ಅಷ್ಟು, ಯಾರು ಬಿಡ್ಸಕ್ಕೆ ಬರಲಿಲ್ಲ. ಈ ಜಗತ್ತಲ್ಲಿ ಏನು ಮಾನವೀಯತೆ ಐತೋ ಇಲ್ವೋ ಏನೋ ಗೊತ್ತಿಲ್ಲ.
ಏನು ಹಳೆ ದ್ವೇಷ ಏನಾದ್ರು ಇತ್ತಾ?
ಹಳೆ ದ್ವೇಷ ಏನಿಲ್ಲ ಸರ್, ನಾವು ಅದೇ ಚೆನ್ನಾಗಿ ಆಗಿದ್ವಿ, ಬೆಳೆದಿದ್ವಿ ಅನ್ನೋ ಥರಕ್ಕೆ ರೋಡಿನ ವಿಚಾರ. ಅದು ಆ್ಯಕ್ಚುಲಿ CC road ನಮ್ಮ ಮನೆ ಹತ್ರ ಇರೋದು. ನಾವು ಮುಂಚೆ ನಾವು ನಮ್ಮ ಹೆಸರಲ್ಲಿ ಇತ್ತದು. CC road ಯಾವ ಕನ್ವರ್ಷನ್ ಆಯ್ತಲ್ಲ, ಅದು ಗೌರ್ಮೆಂಟಿಗೆ ರಿಜಿಸ್ಟರ್ ಆಯಿತು ಅಂತ ಹೇಳ್ಬಿಟ್ಟು ಅದು ಇದಾಯಿತು. ಅದೊಂದು ಬಲ ಬಂತು ಅವ್ರಿಗೆ, ಸರಿನಾ? ಆ ಥರಕ್ಕಾಗಿ ಮನೆ ಹತ್ರ ಸರ್, ಮನೆಗೆ ಅರ್ಧ ಅಡಿ ಫೂಟ್ ಇದೆ, ಅಲ್ಲೇನೋ ಟ್ರ್ಯಾಕ್ಟರ್ ತಿರುಗಿಸಿದ್ರೆ ಹೋಗಿ ಮನೆ ಹೊಡೆಯುತ್ತೆ, ಸರಿನಾ? ಅಲ್ಲಿ ಗಾಡಿ ನಿಲ್ಸಿದ್ದೆ ಅಷ್ಟೇ, ನಾನು ಇಂಟೆನ್ಷನ್ ನಿಲ್ಸೇ ಇಲ್ಲ ಬಿಡಿ, ನಂಗೆ ಆ ತಾಟೇ ಇಲ್ಲ. ಅವರು ಬೇಕು ಅಂತಲೇ ಪ್ಲ್ಯಾನ್ ಮಾಡಿಕೊಂಡು ದೊಣ್ಣೆಗಳು, ಕಡ್ಡಿಗಳು, ಕೋಲ್ಗಳು, ರಾಡ್ಗಳನ್ನೆಲ್ಲ ಮೋಟ್ ಸೆಂಟ್ರಿಂಗ್ ಬರುತ್ತಲ್ಲ, ಸೆಂಟ್ರಿಂಗ್ ರಾಡ್ಗಳನ್ನೆಲ್ಲ ತೊಗೊಂಡ್ಬಿಟ್ಟು ಹೊಡೆದಿರೋದು. ಈ ಅಜ್ಜಿಯವ್ರಿಗೆ ಹೊಡೆದಿದ್ದಾರೆ, ಇವಳಿಗೆ ಅಷ್ಟು ನೋಡಿ ಬಟ್ಟೆ ಎಲ್ಲ ಹಿಡಿದು ಎಳೆದಾಡ್ಕೊಂಡು ಹೊಡೆದಿದ್ದಾರೆ ಇವ್ರಿಗೆಲ್ಲ. ಈ ಥರ ಆಗಿದೆ. ನಮ್ಮ ತಂದೆಯವರು ಮತ್ತು ನಮ್ಮ ಮಾವ ಲಾಸ್ಟಿಗೆ ಬಂದರು. ಅವ್ರು ನಮಗೆ ಬಿಡ್ಸಕ್ಕೆ, ಏಯ್ ನಾವಿರ್ಲಿಲ್ಲ ಏನೋ ಕೇಳಬೇಕಿತ್ತು ಅಂತ ಅಂದಿದ್ದಕ್ಕೆ, ಏಯ್ ನಮ್ಮನ್ನು ಬರ್ತೀರಾ ಬರ್ರಿ, ಯಾವನ್ ಬರ್ತೀರಾ ಅಂತ ಹೇಳ್ಬಿಟ್ಟು ಎಲ್ಲ ನಿಮಗೆ ಫುಟೇಜಸ್ ಕಳಿಸ್ತೀನಿ ಇಮಿಡಿಯೇಟ್ ಎಲ್ಲ ರಪ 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 ಅಂತ ಹೇಳ್ಬಿಟ್ಟು ಕಬ್ಬಣದ ರಾಡ್ಗಳಾಯ್ತು. ಬೆದರಿಕೆ ಇದೆ, ನೆಕ್ಸ್ಟ್ ಏನು ಬೇಕಾದ್ರೂ ಆಗ್ಬೋದು ನಮ್ಮ ಫ್ಯಾಮಿಲಿ ಮೇಲೆ. ಯಾಕೆಂದ್ರೆ ಇವತ್ತು ಇಷ್ಟೆಲ್ಲ ಸ್ಟಾರ್ಟ್ ಮಾಡಿದ್ರೆ ಅಂದರೆ ಲೇಡೀಸ್, ನಾವು ಇಷ್ಟೇ ಜನ ಇದ್ದಿದ್ದು, ಲೇಡೀಸ್ ಮೂರು ಜನ ಲೇಡೀಸ್ ಮನೇಲಿ ಇದ್ದಿದ್ದು ನೋಡಿ ನಾನೊಬ್ಬ ಒಳಗಡೆ ಸಿಸ್ಟಮ್ ವರ್ಕ್ ಮಾಡ್ಕೊಂಡು ಕೂತಿದ್ದೆ, ಏನೋ ವರ್ಕ್ ಇತ್ತು, ಸರಿನಾ? ಇವರೆಲ್ಲ ಇರೋದು ನೋಡ್ಬಿಟ್ಟು ಪ್ರೀ ಪ್ಲ್ಯಾನಡ್ ಮಾಡಿ ನಮ್ಮನ್ನು ಅಟೆಂಪ್ಟು ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ. ನಾಳೆ ದಿನದಲ್ಲಿ ಏನೇ ಥರದ ನಮ್ಮ ಮೇಲೆ ಯಾವುದೇ ಥರ ದೌರ್ಜನ್ಯಗಳಾಗಲಿ ಏನೇ ಥರದ ಆದ್ರೂ ಅದಕ್ಕೆ ಅವರೇ ಕಾರಣ ಆಗಿರ್ತಾರೆ.